ಉದ್ಯಮಿ ರಾಯ್ ಆತ್ಮಹತ್ಯೆಗೆ ಕಂಬನಿ ಮಿಡಿದಿದ್ದಾರೆ ಸಿಬ್ಬಂದಿ. ಫೆಬ್ರವರಿ ಹನ್ನೆರಡನೇ ತಾರೀಕು ಇಲ್ಲೇ ಹುಟ್ಟುಹಬ್ಬಕ್ಕೆ ಸಿದ್ಧತೆ ಮಾಡಿದ್ರು. ಧೈರ್ಯವಂತ ವ್ಯಕ್ತಿ ಅಂತ ಕಾನ್ಫಿಡೆಂಟ್ ಸಿಬ್ಬಂದಿ ಭಾವುಕರಾಗಿದ್ದಾರೆ. ರಾಯ್ ಸಾವಿನ ವಿಷಯ ತಿಳಿದು ತುಂಬಾ ನೋವಾಯಿತು. ಹೆಮ್ಮರವಾಗಿ ಬೆಳೆದ್ರು, ನಾವೆಲ್ಲ ಅವರ ನೆರಳಲ್ಲೇ ಇದ್ವಿ. ತನ್ನ ಅಂತ್ಯ ಸಂಸ್ಕಾರವನ್ನು ಇಲ್ಲೇ ಮಾಡೋದಕ್ಕೆ ಹೇಳಿದ್ರು ಅಂತ ಭಾವುಕರಾದ್ರು.
ಸಾರ್ಗೂ ನನಗೂ ತುಂಬ ವರ್ಷಗಳು, ಅಂದರೆ ನಾನು ತೊಂಬತ್ತೆಂಟರಿಂದ ಸಾರ್ ಜೊತೆ ಇದ್ದೀನಿ. ತೊಂಬತ್ತೆಂಟರಿಂದ ಅಲ್ಲಿ ಅವರು ಹುಟ್ಟುಹಬ್ಬ ಆಗ್ಬೋದು, ಅವ್ರದ್ದೇನೇ ಕೆಲಸ ಆಗಲಿ ನಾನೇ ಮಾಡ್ಕೊಂಬಂದಿದ್ದೀನಿ. ನಂದು ಸೌಂಡ್ ಲೈಟಿಂಗ್ ಕೆಲಸ, ಅವ್ರದ್ದೇನೋ ಒಂದು ಚಿಕ್ಕ ಶಾಮಿಯಾನ ಹಾಕಬೇಕಾದ್ರೂ ಚೇರ್ ಹಾಕಬೇಕಾದ್ರೂ ನನಗೆ ಹೇಳ್ತಾಯಿದ್ರು. ಆಮೇಲೆ ಸಾರ್ ಈಗ ನಮಗೆ ಇಷ್ಟು ಬೃಹದಾಕಾರ, ಇಷ್ಟು ದೊಡ್ಡದಾಗಿ ಹೆಮ್ಮರವಾಗಿ ಬೆಳೆದ್ರೂ ಅವರ ಇದರಲ್ಲೇ ನಾವು ಇರ್ತಾಯಿದ್ವಿ. ಯಾಕಂದರೆ ಅವರು ಇಷ್ಟು ದೊಡ್ಡದಾಗಿ ಬೆಳೆದ್ರೂ ನಮ್ಮಂಥವ್ರನ್ನ ಕೈ ಬಿಡ್ತಾ ಇರಲಿಲ್ಲ. ನಮಗೆ ಕೆ ಕರೆದು ಕೆಲಸ ಹೇಳೋರು. ದುಬೈಯಲ್ಲಿದ್ದರು ಅವ್ರು ಅಲ್ಲಿಂದನೇ ಫೋನ್ ಮಾಡಿ ಕನ್ನಡದಲ್ಲೇ ಮಾತಾಡ್ತಾಯಿದ್ರು. ಕನ್ನಡದಲ್ಲಿ ಮಾತಾಡಿ ನಮಗೆ ಮುನ್ರಾಜ್ ಈ ಥರ ಕೆಲಸ ಇದೆ ಮಾಡಪ್ಪ ಅಂತ ಹೇಳ್ತಾಯಿದ್ರು. ಪ್ರತಿ ವರ್ಷ ಬರ್ತ್ಡೇ ನಾವೇ ಮಾಡ್ತಾಯಿದ್ವಿ, ನಮ್ಮ ಕ್ಯಾ ಕಾನ್ಫಿಡೆಂಟ್ ಕ್ಯಾಸ್ಕೆಡಲ್ಲೇ ಮಾಡ್ತಾಯಿದ್ವಿ. ಅದೆಲ್ಲ ನಮಗೊಂಥರ ಖುಷಿ ಆಗ್ತಾಯಿತ್ತು.
ಈಗ ಇಲ್ಲೇ ಅವ್ರಿಗೆ ಅಂತ್ಯ ಸಂಸ್ಕಾರ ಆಗಬೇಕು ಅಂತ ಯಾಕೆ ಆಸೆ ಪಡ್ತಿದ್ರು ಅವರು?
ಇಲ್ಲೇ ಅಂದರೆ ಆಗ ಕರೋನಾದಲ್ಲಿ ಅವರು ತಂದೆಯವರು ತೀರ್ಕೊಳ್ತಾರೆ. ಆ ತೀರ್ಕೊಂಡಾಗ ಅದು ಕರೋನಾ ಕಾಲದಲ್ಲಿ ನಿಮಗೆಲ್ಲ ಗೊತ್ತಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು. ಏನಪ್ಪ ಇಷ್ಟೆಲ್ಲ.
ಸಾರ್ ನಮ್ಮಲ್ಲಿ ಎಂಪ್ಲಾಯ್ ಥರ ಟ್ರೀಟ್ ಮಾಡಲ್ಲ. ನಮ್ದು ಏನಂದ್ರೆ ಒಂದು ಅವ್ರ ಮನೇಲಿ ಒಂದು ಹುಡುಗ ಥರ ನಮಗೆ ಟ್ರೀಟ್ ಮಾಡ್ತಾರೆ. ಏನಂದ್ರೆ ನಮ್ಮ ಹತ್ರ ಏನೋ ಒಂದು ಇಶ್ಯೂ ಅಂದ್ರೆ, ಇವಾಗ ಏನೋ ತಪ್ಪು ಮಾಡಿದ್ರೆ ನಮ್ಮ ಹತ್ರ ಒவ்வೊಂದು ಪ್ರತಿಯೊಂದು ಹೇಳಿ ನಮ್ಮ ಹತ್ರ ಮಾಡ್ತಾರೆ. ಇವಾಗ ನಾವು ಇಲ್ಲಿ ಒவ்வೊಂದು ನಾವು ಮಾಡಿರೋದು ಸಾರ್ ಅವರು ಏನು ಇಂಟ್ರೆಸ್ಟ್, ಈಗ ಈ ಗಿಡ ಎಲ್ಲ ಹಾಕಿದಾರೆ ಅಂದ್ರೆ ಅವ್ರು ಏನು ಬೇಕಂದ್ರೆ ಇಲ್ಲಿ ಗಿಡ ಇಡ್ಬೇಕಂದ್ರೆ ಅವ್ರು ಹೇಳಿದ ಪ್ರಕಾರ ಎಲ್ಲ ಮಾಡಿದ್ವಿ. ಒவ்வೊಂದು ಪ್ರತಿಯೊಂದು ಅವರು ಏನೇನು ಇಂಟ್ರೆಸ್ಟ್ ಮಾಡಿ ಅದ್ರ ಪ್ರಕಾರ ಹಾಕಿದ್ವಿ ಎಲ್ಲ. ಇಲ್ಲಿ ಅವ್ರು ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂದ್ರೆ
ಇಲ್ಲೇ ಹುಟ್ಟುಹಬ್ಬಕ್ಕೆ ಸಿದ್ಧತೆ ಮಾಡಿದ್ರು. ಧೈರ್ಯವಂತ ವ್ಯಕ್ತಿ ಅಂತ ಕಾನ್ಫಿಡೆಂಟ್ ಸಿಬ್ಬಂದಿ ಭಾವುಕರಾಗಿದ್ದಾರೆ. ರಾಯ್ ಸಾವಿನ ವಿಷಯ ತಿಳಿದು ತುಂಬಾ ನೋವಾಯಿತು. ಹೆಮ್ಮರವಾಗಿ ಬೆಳೆದ್ರು, ನಾವೆಲ್ಲ ಅವರ ನೆರಳಲ್ಲೇ ಇದ್ವಿ. ತನ್ನ ಅಂತ್ಯ ಸಂಸ್ಕಾರವನ್ನು ಇಲ್ಲೇ ಮಾಡೋದಕ್ಕೆ ಹೇಳಿದ್ರು ಅಂತ ಭಾವುಕರಾದ್ರು.
ಸಾರ್ಗೂ ನನಗೂ ತುಂಬ ವರ್ಷಗಳು, ಅಂದರೆ ನಾನು ತೊಂಬತ್ತೆಂಟರಿಂದ ಸಾರ್ ಜೊತೆ ಇದ್ದೀನಿ. ತೊಂಬತ್ತೆಂಟರಿಂದ ಅಲ್ಲಿ ಅವರು ಹುಟ್ಟುಹಬ್ಬ ಆಗ್ಬೋದು, ಅವ್ರದ್ದೇನೇ ಕೆಲಸ ಆಗಲಿ ನಾನೇ ಮಾಡ್ಕೊಂಬಂದಿದ್ದೀನಿ. ನಂದು ಸೌಂಡ್ ಲೈಟಿಂಗ್ ಕೆಲಸ, ಅವ್ರದ್ದೇನೋ ಒಂದು ಚಿಕ್ಕ ಶಾಮಿಯಾನ ಹಾಕಬೇಕಾದ್ರೂ ಚೇರ್ ಹಾಕಬೇಕಾದ್ರೂ ನನಗೆ ಹೇಳ್ತಾಯಿದ್ರು. ಆಮೇಲೆ ಸಾರ್ ಈಗ ನಮಗೆ ಇಷ್ಟು ಬೃಹದಾಕಾರ, ಇಷ್ಟು ದೊಡ್ಡದಾಗಿ ಹೆಮ್ಮರವಾಗಿ ಬೆಳೆದ್ರೂ ಅವರ ಇದರಲ್ಲೇ ನಾವು ಇರ್ತಾಯಿದ್ವಿ. ಯಾಕಂದರೆ ಅವರು ಇಷ್ಟು ದೊಡ್ಡದಾಗಿ ಬೆಳೆದ್ರೂ ನಮ್ಮಂಥವ್ರನ್ನ ಕೈ ಬಿಡ್ತಾ ಇರಲಿಲ್ಲ. ನಮಗೆ ಕೆ ಕರೆದು ಕೆಲಸ ಹೇಳೋರು. ದುಬೈಯಲ್ಲಿದ್ದರು ಅವ್ರು ಅಲ್ಲಿಂದನೇ ಫೋನ್ ಮಾಡಿ ಕನ್ನಡದಲ್ಲೇ ಮಾತಾಡ್ತಾಯಿದ್ರು. ಕನ್ನಡದಲ್ಲಿ ಮಾತಾಡಿ ನಮಗೆ ಮುನ್ರಾಜ್ ಈ ಥರ ಕೆಲಸ ಇದೆ ಮಾಡಪ್ಪ ಅಂತ ಹೇಳ್ತಾಯಿದ್ರು. ಪ್ರತಿ ವರ್ಷ ಬರ್ತ್ಡೇ ನಾವೇ ಮಾಡ್ತಾಯಿದ್ವಿ, ನಮ್ಮ ಕ್ಯಾ ಕಾನ್ಫಿಡೆಂಟ್ ಕ್ಯಾಸ್ಕೆಡಲ್ಲೇ ಮಾಡ್ತಾಯಿದ್ವಿ. ಅದೆಲ್ಲ ನಮಗೊಂಥರ ಖುಷಿ ಆಗ್ತಾಯಿತ್ತು.
ಈಗ ಇಲ್ಲೇ ಅವ್ರಿಗೆ ಅಂತ್ಯ ಸಂಸ್ಕಾರ ಆಗಬೇಕು ಅಂತ ಯಾಕೆ ಆಸೆ ಪಡ್ತಿದ್ರು ಅವರು?
ಇಲ್ಲೇ ಅಂದರೆ ಆಗ ಕರೋನಾದಲ್ಲಿ ಅವರು ತಂದೆಯವರು ತೀರ್ಕೊಳ್ತಾರೆ. ಆ ತೀರ್ಕೊಂಡಾಗ ಅದು ಕರೋನಾ ಕಾಲದಲ್ಲಿ ನಿಮಗೆಲ್ಲ ಗೊತ್ತಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು. ಏನಪ್ಪ ಇಷ್ಟೆಲ್ಲ.
ಸಾರ್ ನಮ್ಮಲ್ಲಿ ಎಂಪ್ಲಾಯ್ ಥರ ಟ್ರೀಟ್ ಮಾಡಲ್ಲ. ನಮ್ದು ಏನಂದ್ರೆ ಒಂದು ಅವ್ರ ಮನೇಲಿ ಒಂದು ಹುಡುಗ ಥರ ನಮಗೆ ಟ್ರೀಟ್ ಮಾಡ್ತಾರೆ. ಏನಂದ್ರೆ ನಮ್ಮ ಹತ್ರ ಏನೋ ಒಂದು ಇಶ್ಯೂ ಅಂದ್ರೆ, ಇವಾಗ ಏನೋ ತಪ್ಪು ಮಾಡಿದ್ರೆ ನಮ್ಮ ಹತ್ರ ಒவ்வೊಂದು ಪ್ರತಿಯೊಂದು ಹೇಳಿ ನಮ್ಮ ಹತ್ರ ಮಾಡ್ತಾರೆ. ಇವಾಗ ನಾವು ಇಲ್ಲಿ ಒவ்வೊಂದು ನಾವು ಮಾಡಿರೋದು ಸಾರ್ ಅವರು ಏನು ಇಂಟ್ರೆಸ್ಟ್, ಈಗ ಈ ಗಿಡ ಎಲ್ಲ ಹಾಕಿದಾರೆ ಅಂದ್ರೆ ಅವ್ರು ಏನು ಬೇಕಂದ್ರೆ ಇಲ್ಲಿ ಗಿಡ ಇಡ್ಬೇಕಂದ್ರೆ ಅವ್ರು ಹೇಳಿದ ಪ್ರಕಾರ ಎಲ್ಲ ಮಾಡಿದ್ವಿ. ಒவ்வೊಂದು ಪ್ರತಿಯೊಂದು ಅವರು ಏನೇನು ಇಂಟ್ರೆಸ್ಟ್ ಮಾಡಿ ಅದ್ರ ಪ್ರಕಾರ ಹಾಕಿದ್ವಿ ಎಲ್ಲ ಇಲ್ಲಿ. ಅದ್ರ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂದ್ರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.